ನಮಸ್ಕಾರ ಸ್ನೇಹಿತರೆ, Akshaya Creationsಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಹೊಸ ಬತ್ತಿ ಮಾಡೋದನ್ನು ತೋರ್ಸೋಕೆ ಬಂದಿದ್ದೀನಿ. ಅದೇನಪ್ಪ ಅಂದರೆ ಹಕ್ಕಿ ಪಕ್ಷಿ ಬತ್ತಿ. ಅದನ್ನು ಮಾಡೋಕ್ಕೆ ನನಗೆ ನೋಡಿ, ಇದು ಕಾಳು ಹತ್ತಿನ ತೊಗೊಂಡಿದ್ದೀನಿ. ಈ ಕಾಳು ಹತ್ತಿ ಬೇಕು. ಇದಕ್ಕೆ ನಾನು ಇದಕ್ಕೆ ಎಳೆಯನ್ನು ತೊಗೊಳ್ತಾ ಇದ್ದೀನಿ. ಇದನ್ನು ನಿಮಗೆ ಮುಂಚೆ ವಿಡಿಯೋದಲ್ಲೂ ನಾನು ತೋರಿಸಿದ್ದೀನಿ. ಇದಕ್ಕೆ ಎಳೆ ಎಳ್ಕೋಬೇಕು. ಎಳೆ ಎಳ್ಕೊಳ್ಬೇಕಾದ್ರೆ ನಾವು ಅದಕ್ಕೆ ಒಂದು ಸ್ವಲ್ಪ ಹಾಲು, ಅದಕ್ಕೆ ನೀರು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡನ್ನೂ ಮಿಕ್ಸ್ ಮಾಡಿಕೊಂಡು ನೋಡಿ, ಇದು ಕಾಳು ಹತ್ತಿ ಬಿಡಿಸ್ಕೊಂಡಿರೋದನ್ನು ನಾನು ತೊಗೊಂಡಿದ್ದೀನಿ. ಇದನ್ನು ಇಟ್ಕೊಂಡು ನಾನಿಲ್ಲಿ ಎಳೆಯನ್ನು ತೆಗಿತಾ ಇದ್ದೀನಿ. ನಾನೀಗ ಸ್ವಲ್ಪ ಎಳೆಯನ್ನು ತೆಗೆದಿದ್ದೀನಿ ಆಲ್ರೆಡಿ. ಇವಾಗ ಮತ್ತೆ ನಿಮಗೆ ತೋರಿಸ್ತಾ ಇದ್ದೀನಿ ಎಳೆ ತೆಗೆಯೋದು. ನೋಡಿ, ಇವಾಗ ಈ ಥರ ಸಣ್ಣದಾಗಿ ಎಳೆಯನ್ನು ಎಳ್ಕೋಬೇಕು. ಎಷ್ಟು ಸಣ್ಣದಾಗುತ್ತೋ ಅಷ್ಟು ಎಳೆಯನ್ನು ನೀವು ಹಾಲು ಅದ್ಕೊಂಡು ಎಳ್ಕೋಬೇಕು. ಇಲ್ಲಾಂದರೆ ಅದು ಚೆನ್ನಾಗಾಗಲ್ಲ. ಹಾಲು ಅದ್ಕೊಳ್ಳೋದ್ರಿಂದ ಅದು ಪವಿತ್ರ ಅಂತಲೂ ಆಗುತ್ತೆ, ಮತ್ತು ತಿರ್ಗಾ ಶ್ರೇಷ್ಠ ಕೂಡ. ಹಾಗೆ ಇದನ್ನು ಹೀಗೆ ಎಳ್ಕೋಬೇಕು. ನಿಮಗೆ ಸ್ವಲ್ಪ ತುಂಬಾ ಎಳ್ಕೋಬೇಕು ಎಳೆನ, ಎಷ್ಟು ಅಂತ ಅದು ಹೇಳೋಕ್ಕೆ ಅಂದಾಜಿಗೆ ಗೊತ್ತಾಗಲ್ಲ. ನೋಡಿ, ನಾನು ಇದಿಷ್ಟು ಎಳೆಯನ್ನು ಎಳ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ನಾನು ಆ ಬತ್ತಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ. ನೋಡಿ, ಇವಾಗ ಈ ಎಳೆನ ತೆಕ್ಕೊಂಡಿದ್ದೀನಲ್ಲ, ಈ ಎಳೆನ ಒಂದು ಗೇಣು ಇಟ್ಕೋಬೇಕು. ಹಿಂಗೆ ಅಳತೆ, ಈ ಅಳತೆ ಇಟ್ಕೊಂಡು ನಾವು ಈ ಅಳತೆಗೆ ಇದನ್ನು ಐವತ್ನಾಲ್ಕು ಎಳೆಯನ್ನು ಜೋಡಿಸ್ಕೋಬೇಕು. ನೋಡಿ, ಇವಾಗ ಇದು ತೋರಿಸ್ತಾ ಇದ್ದೀನಲ್ಲ ಈ ಥರ. ನೋಡಿ, ಇದು ಎರಡಾಯಿತು, ಈಗ ಮೂರು, ನಾಲ್ಕು, ಐದು, ಆರು, ಹೀಗೆ ಉದ್ದಕ್ಕೆ ನೀವು ಐವತ್ನಾಲ್ಕು ಎಳೆಯನ್ನು ಜೋಡಿಸ್ಕೋಬೇಕು. ನಾನಿವಾಗ ಅದನ್ನು ಜೋಡಿಸಿಟ್ಟಿದ್ದೀನಿ, ನಿಮಗೆ ತೋರಿಸ್ತೀನಿ ನಾನೀಗ. ಈಗ ನೋಡಿ, ಇದು ಐವತ್ನಾಲ್ಕು ನಾನು ಜೋಡಿಸಿಟ್ಕೊಂಡಿದ್ದೀನಿ ಎಳೆನ. ಈ ಥರ ನೀವು ಸಣ್ಣ ಎಳೆ ತೆಗೆದು ಜೋಡಿಸ್ಕೊಳ್ಳಿ. ಈ ಥರ ಐವತ್ನಾಲ್ಕು ಐವತ್ನಾಲ್ಕು ಎರಡು ಭಾಗ ಮಾಡ್ಕೊಳ್ಳಿ. ನಾನು ಇದನ್ನು ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಇದು ಒಂದು ಐವತ್ನಾಲ್ಕು ಎಳೆ, ಇನ್ನೊಂದನ್ನು ತೋರಿಸ್ತೇನೆ ಇವಾಗ. ಇವಾಗ ನೋಡಿ, ಇದು ಎರಡನ್ನು ಇಟ್ಕೊಂಡಿದ್ದೀನಿ. ಇದು ಐವತ್ನಾಲ್ಕು, ಇದು ಐವತ್ನಾಲ್ಕು, ಒಟ್ಟು ನೂರ ಎಂಟು, ನೂರ ಎಂಟು ಎಳೆ ಬೇಕು ಇದಕ್ಕೆ. ಇದನ್ನು ಇವಾಗ ನಾನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ನಾನು ಹಾಲಲ್ಲಿ ಎಳೆ ಎಳೆದು ತೆಕ್ಕೊಂಡಿದ್ನಲ್ಲ, ಈ ಎಳೆ ಒಂದು ಸ್ವಲ್ಪ ಒಣಗಬೇಕು. ಹಸಿ ಇದ್ದರೆ ಚೆನ್ನಾಗಿ ಬರಲ್ಲ, ಕಿತ್ತು ಹೋಗುತ್ತೆ. ಜೋಪಾನವಾಗಿ ಮಾಡಬೇಕಿದು. ಹಾಗಾಗಿ ನಾವು ಇದನ್ನು ಒಂದಿನ ಒಂದು ಒನ್ ಅವರ್ ಅಥವಾ ಎರಡು ಅವರ್ ಒಣಗಿಸ್ಕೊಂಡ್ಬಿಡ್ಬೇಕು ಎಳೆ ಎಳ್ಕೊಂಡ್ಮೇಲೆ. ಇವಾಗ ಇದನ್ನು ನಾನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಇವಾಗ ಇದನ್ನು ಹೀಗೆ ನಾಲ್ಕು ಬೆರಳಲ್ಲಿ ಸುತ್ಕೋಬೇಕು. ಸುತ್ಕೊಂಡು ಇದನ್ನು ಇದ್ರ ಒಳಗಡೆಯಿಂದ ಹೀಗೆ ತೆಕ್ಕೋಬೇಕು. ನೋಡಿ, ತೋರಿಸ್ತೀನಿ. ಇವಾಗ ಹೀಗೆ ಇದ್ರ ಒಳಗಡೆಯಿಂದ ಹೀಗೆ ಇದನ್ನು ತೆಕ್ಕೋಬೇಕು. ನಿಧಾನಕ್ಕೆ ಗಂಟು ಥರ ಹಾಕ್ಕೋಬೇಕು. ಇದು ಸ್ವಲ್ಪ ಟೈಟ್ ಮಾಡ್ಕೋಬೇಕು. ಅಂದರೆ ಇವಾಗ ನಾನು ಮಾಡಿದ್ದೀನಿ. ಇದು ಹಕ್ಕಿ ಸ್ವಲ್ಪ ದೊಡ್ಡದು, ಇದು ಗಂಡು ಪ ಹಕ್ಕಿ ಅಂತ, ಇದು ಪಕ್ಷಿ, ಇದು ಹೆಣ್ಣು ಪಕ್ಷಿ ಅಂತ. ಇದು ಎರಡನ್ನು ನಾವು ಸೋಮವಾರ ಸಂಜೆ ಆರು ಗಂಟೆಗೆ ಎಣ್ಣೆ ಅಥವಾ ತುಪ್ಪದಲ್ಲಿ ಅದ್ದಿ ಈ ಬತ್ತಿಯನ್ನು ಹಚ್ಚೋದ್ರಿಂದ, ಅದು ಈಶ್ವರನ ದೇವಸ್ಥಾನದಲ್ಲಿ ಹಚ್ಚೋದ್ರಿಂದ ಅನಂತ ಫಲಗಳು ಲಭಿಸುತ್ತೆ. ಮತ್ತು ಗಂಡ ಹೆಂಡತಿ ಇಬ್ಬರು ಅನ್ಯೋನ್ಯವಾಗಿರ್ತಾರೆ ಅಂತ ಹಿರಿಯರು ಹೇಳ್ತಾರೆ.
ಅಥವಾ ಇವಾಗ ಶಿವರಾತ್ರಿ ಹತ್ತಿರ ಬರುತ್ತೆ, ಶಿವರಾತ್ರಿನಲ್ಲಿ ಕೂಡ ನೀವು ಇದನ್ನು ಹಚ್ಚಬಹುದು. ಸೋಮವಾರ ಸಂಜೆ ನಾವು ಈಶ್ವರನ ದೇವಸ್ಥಾನದಲ್ಲಿ ನೆನ್ಪಿಟ್ಕೊಳ್ಳಿ, ಈಶ್ವರನ ದೇವಸ್ಥಾನದಲ್ಲಿ ಈಶ್ವರನ ಗುಡಿಯಲ್ಲಿ ನೀವು ಇದನ್ನು ಎರಡನ್ನು ಹಚ್ ಒಂದು ಗಂಡ ಹಚ್ಚಬೇಕು, ಒಂದು ಹೆಂಡತಿ ಹಚ್ಚಬೇಕು. ಗಂಡಂಗೆ ಮಾಡೋಕ್ಕೆ ಬರಲ್ಲ ಅಲ್ವಾ, ಅದಕ್ಕೆ ಹೆಂಡ್ತಿನೇ ಮಾಡಿಕೊಡ್ಬೇಕು. ಅದಕ್ಕೆ ಹೆಂಡ್ತಿನೇ ಮಾಡಿರೋದು. ಈ ಗಂಡ ಹೆಂಡತಿ ಇಬ್ಬರು ಒಟ್ಟಿಗೆ ಹೋಗಿ ಇದನ್ನು ಹಚ್ಚಿದ್ರೆ ಗಂಡ ಹೆಂಡತಿ ಏನೇ ಸಮಸ್ಯೆಗಳಿದ್ರೂ ಪರಿಹಾರ ಆಗುತ್ತೆ, ಇಬ್ಬರು ಅನ್ಯೋನ್ಯವಾಗಿ ಇರ್ತಾರೆ ಅಂತ ಒಂದು ನಂಬಿಕೆ ಇದೆ. ಹಾಗಾಗಿ ಈ ಬತ್ತಿನ ನೀವು ಮಾಡಿ ಹಚ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ನನ್ನ ವಿಡಿಯೋಸು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.